ನಮಗೆ ಜೀವನದಲ್ಲಿ ದೊಡ್ಡ ಮನುಷ್ಯರನ್ನು ನೋಡಬೇಕು ಅಂದರೆ ಮಹಾತ್ಮರನ್ನು ನೋಡಬೇಕು, ದರ್ಶನ ಮಾಡಬೇಕು, ಅವರಿಂದ ಒಂದಷ್ಟು ಸಲಹೆಗಳನ್ನು ಪಡಿಬೇಕು. ಮನುಷ್ಯನ ಜೀವಿತಾವಧಿಯಲ್ಲಿ ಅವನು ಎಷ್ಟು ಕೋಟಿ ಸಂಪಾದನೆ ಮಾಡ್ದ, ಅವನು ಎಂತೆಂಥ ಕಾರಲ್ಲಿ ಓಡಾಡ್ದ, ಅವನು ಎಂತೆಂಥ ಒಡವೆಗಳನ್ನು ಧರಿಸಿದ ಅನ್ನೋದಕ್ಕಿಂತ ಅವನ ಜನ್ಮ ಸಾರ್ಥಕವಾಗೋದು ತಂದೆ ತಾಯಿಗಳ ಸೇವೆ ಮಾಡಿದಾಗ, ಮಹಾತ್ಮರ ದರ್ಶನ ಮಾಡಿದಾಗ, ಮಹಾತ್ಮರ ವಿಚಾರಗಳಿಗೆ ಕಿವಿ ಕೊಟ್ಟಾಗ, ಹಾಗೂ ನಾಲ್ಕು ಜನಕ್ಕೆ ತನ್ನ ದುಡಿಮೆಯ ಒಂದಷ್ಟು ಭಾಗವನ್ನು ದಾನ ಮಾಡಿದಾಗ, ಇನ್ನೊಬ್ಬರ ನಗುವಿಗೆ ಕಾರಣವಾದಾಗ, ಇನ್ನೊಬ್ಬರ ದುಃಖದಲ್ಲಿ ಭಾಗಿಯಾದಾಗ ಮನುಷ್ಯನ ಜೀವನ ಸಾರ್ಥಕವಾಗುತ್ತೆ. ನಾನಿಲ್ಲಿ ಮಾತಾಡ್ತಿರೋದು ಮಹಾತ್ಮರನ್ನು ಕಾಣಬೇಕು, ಮಹಾತ್ಮರನ್ನು ನೋಡಬೇಕು. ನಾವೇನು ಮಾಡಿಬಿಡ್ತೀವಿ, ಯಾರೋ ಹೆಸರು ಮಾಡಿರೋರು ನಮ್ಮ ಮುಂದೆ ಬಂದುಬಿಟ್ರೆ ಏನು ಕೈಗೆ ಮುಗ್ದು ಕಾಲಿಗೆ ಬಿದ್ದು ದೊಡ್ಡ ಆತಿಥ್ಯವನ್ನು ಕೊಟ್ಟು ಬಿಡ್ತೀವಿ. ಅದೇ ಮಹಾತ್ಮರು ಮಾರುವೇಷದಲ್ಲಿ ಬಂದರೆ, ಓ ಇವ್ರು ಅವರೇ ಅಂತ ನಮಗೆ ಗೊತ್ತಾಗದೆ ಹೋದರೆ ಕೆಟ್ಟದಾಗೆಲ್ಲ ನೋಡೋಕೆ ಶುರು ಮಾಡಿಬಿಡ್ತೀವಿ, ಅಥವಾ ಹೆಂಗೆಂಗೋ ಅವರನ್ನು ಉಪಚಾರ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಎದುರಿಗೆ ಬರುವ ಪ್ರತಿಯೊಬ್ಬನನ್ನು ನಾವು ಮಹಾತ್ಮ ಅಂದುಕೊಂಡ್ರೆ ಜೀವನ ಎಷ್ಟು ಚೆನ್ನಾಗಿರುತ್ತೆ. ನೀವು ಜೀವನದಲ್ಲಿ ಅತ್ಯಂತ ಹೆಚ್ಚು ಗೌರವಿಸುವ ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿ ಎದುರುಗಡೆ ಬಂದಾಗ ಎಷ್ಟು ಗೌರವವನ್ನು ಕೊಡ್ತೀರೋ ಅದೇ ಗೌರವವನ್ನು ನಿನ್ನ ಮುಂದೆ ಬರುವ ಪ್ರತಿಯೊಬ್ಬರಿಗೂ ಕೊಡೋದಾದರೆ ನಿನ್ನ ಜೀವನ ಎಷ್ಟು ಚೆನ್ನಾಗಿರುತ್ತೆ. ಸರಿ, ನಿಮಗೆ ವಿವೇಕಾನಂದರು ಬಹಳ ಇಷ್ಟ ಅಂದುಕೊಳ್ಳೋಣ, ಅಥವಾ ಭಗವಾನ್ ಬುದ್ಧರು ಬಹಳ ಇಷ್ಟ ಅಂದುಕೊಳ್ಳೋಣ, ಅಥವಾ ವಾಸುದೇವ ಕೃಷ್ಣ ಬಹಳ ಇಷ್ಟ ಅಂದುಕೊಳ್ಳೋಣ. ಕೃಷ್ಣ ಅಥವಾ ಬುದ್ಧ ನಿಮ್ಮ ಮುದ್ ಮುಂದ್ಗಡೆ ಬಂದಾಗ ಆ ಏನೋ ಬಂದ ಅಂತೀವ? ಇಲ್ಲ. ಅರೇ ಭಗವಂತ, ನೀನು ನೋಡಿ ಬಹಳ ಖುಷಿ ಆಯ್ತಪ್ಪ, ನಿನ್ನ ನಿನ್ನನ್ನು ಮಾತಾಡಿಸಿದ್ದು, ನಿನ್ನ ನೋಡಿದ್ದು ನನಗೆ ಬಹಳ ಸಂತೋಷ ಆಯ್ತಪ್ಪ, ಆಹಾ ನನ್ನ ಬದುಕು ಧನ್ಯ ಅಂತೀವಿ. ಅದೇ ಕೃಷ್ಣ, ಅದೇ ಬುದ್ಧ ಪ್ರತಿಯೊಬ್ಬರು ನಮ್ಮ ಮುಂದೆ ಬರುವ, ಅದು ವ್ಯವಹಾರದಲ್ಲಾಗಿರ್ಬೋದು, ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಅಥವಾ ಕೆಲಸ ಮಾಡೋ ಜಾಗಗಳಲ್ಲಿ, ಮನೆಯಲ್ಲಿ, ಎಲ್ಲೆಲ್ಲಿ ನಮ್ಮ ಮುಂದೆ ಯಾರ್ಯಾರು ಒಬ್ಬ ಮನುಷ್ಯ, ಚಿಕ್ಕೋರು ದೊಡ್ಡವರು ಯಾರೇ ಬರಲಿ, ಅವ್ರನ್ನ ನಾವು ಬುದ್ಧ ಅಂದುಕೊಳ್ಬೇಕು, ಅವ್ರನ್ನ ನಾವು ಕೃಷ್ಣ ಅಂದುಕೊಳ್ಬೇಕು. ಎಲ್ಲರೂ ಇರೋರೆಲ್ಲ ನಮ್ಮ ಮುಂದೆ ಬರೋರೆಲ್ಲ ಮಹಾತ್ಮರೇ ಅಂದುಕೊಂಡಾಗ ಎಷ್ಟು ಚೆನ್ನಾಗಿರುತ್ತೆ ಬದುಕು. ಅಕಸ್ಮಾತ್ ಮಹಾತ್ಮರು ಸಿಕ್ಕಿದಾಗ ನೀವು ಎಷ್ಟು ಗೌರವ ಮಾಡ್ತೀರೋ, ಅದೇ ಮಹಾತ್ಮರು ಸಿಕ್ಕಿದ್ದಾರೆ ಅಂದುಕೊಂಡು ಎಲ್ಲರನ್ನೂ ಅದೇ ರಥ ಅದೇ ರೀತಿ ಗೌರವದಿಂದ ಕಂಡ್ರೆ ನಿಮ್ಮ ಬದುಕು ನೆಮ್ಮದಿಯಾಗಿರುತ್ತೆ. ಇದಕ್ಕೊಂದು ಕತೆ ಹೇಳ್ತಾ ಇದ್ರು ನಮ್ಮ ಹಿರಿಯರು. ಏನಂದರೆ, ಒಬ್ಬ ಶ್ರೀಮಂತ ಇದ್ದ, ಬಹಳ ಕೋಟ್ಯಾಂತರ ರೂಪಾಯಿ ಆಸ್ತಿ, ಊರು ತುಂಬ ವ್ಯವಹಾರ. ಒಬ್ಬ ಮಗ ಇದ್ದ. ಮಗನಿಗೆ ಒಂಚೂರು ಕಷ್ಟ ತೋರಿಸಿರ್ಲಿಲ್ಲ. ಊರು ತುಂಬ ವ್ಯವಹಾರ ಇದ್ರೂ ಕೂಡ ಮಗನಿಗೆ ಏನು ವ್ಯವಹಾರ ಅನ್ನೋದೇ ಗೊತ್ತಿರಲಿಲ್ಲ. ಮಗನಿಗೆ ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ದ.
ಹಾಗೆ ಮಗ ಮಗ ತುಂಬ ಸಂತೋಷದಲ್ಲಿ ಸುಖದಲ್ಲಿ ಬೆಳೆದ. ಇದಕ್ಕಿದ್ದ ಹಾಗೆ ಏನೋ ಕಾಯಿಲೆ ಬಂದು ತಂದೆ ತೀರು ಹೋಗ್ಬಿಟ್ಟ. ಇರೋನೊಬ್ಬನೇ ಮಗ, ಕೋಟ್ಯಾಂತರ ರೂಪಾಯಿ ಆಸ್ತಿ, ಕೋಟಿಗಟ್ಟಲೆ ವ್ಯವಹಾರ. ಈಗ ಮಗನಿಗೆ ಏನೂ ಗೊತ್ತಿಲ್ಲ, ಇರೋನೊಬ್ಬ ಮಗ, ಕೈ ಬಿಟ್ಟರೆ ಎಲ್ಲ ಹಾಳಾಗೋಗುತ್ತೆ, ಏನು ಮಾಡೋದಪ್ಪ, ಏನು ನನ್ನ ತಂದೆ ಬದುಕಿದ್ದಾಗ ಏನೂ ಕಲಿಸ್ಲಿಲ್ಲ. ಇದು ತಂದೆ ತಾಯಿಗಳು ಮಾಡೋ ದೊಡ್ಡ ತಪ್ಪು. ಅಯ್ಯೋ ಇರೋನೊಬ್ಬ ಮಗ ಚೆನ್ನಾಗಿರಬೇಕು ಅಂದ್ಕೊಂಡು ಅವರಿಗೆ ಏನೇನೋ ಹೇಳಲಿಕ್ಕೆ ಹೋಗಲ್ಲ, ಏನೋ ಕಷ್ಟ ತೋರಿಸ್ಲಿಕ್ಕೆ ಹೋಗಲ್ಲ. ಬದುಕಿದ್ದಾಗ ನಿಮ್ಮ ಕಷ್ಟದ ಪರಿಚಯವನ್ನು ನಿಮ್ಮ ಮಕ್ಕಳಿಗೆ ನೀವು ಮಾಡಿಕೊಡ್ಬೇಕು. ಮಗನಿಗೆ ಕೇಳಿದಾಗ ಪಾಕೆಟ್ ಮನಿ ಕೊಡ್ತೀರಾ, ಅವ್ನು ಕೇಳಿದಾಗೆಲ್ಲ ಹಣ ಕೊಡ್ತೀರಾ, ಆ ಹಣ ಹೆಂಗೆ ಬರ್ತಾ ಇದೆ, ನಿಮ್ಮಪ್ಪ ಎಷ್ಟು ಕಷ್ಟಪಡ್ತಿದ್ದಾರೆ, ಇದನ್ನು ಹೇಳದೆ ಹೋದರೆ ಅವ್ರಿಗೆ ಹೇಗೆ ಅರ್ಥ ಆಗುತ್ತೆ? ಹೌದಲ್ಲ? ಮಕ್ಕಳಿಗೆ ಕಷ್ಟದ ಪರಿಚಯ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಜೊತೆಗೆ ಇಲ್ಲಿ ಅದೇ ರೀತಿ ಆ ಶ್ರೀಮಂತ ಈ ಮಗನಿಗೆ ಏನೂ ಹೇಳ್ಕೊಟ್ಟಿರಲಿಲ್ಲ. ಮಗ, ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ, ನೀನು ಚೆನ್ನಾಗಿರ್ಬೇಕಷ್ಟೇ, ಹಿಂಗೆ ಹೇಳ್ಕೊಂಡು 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 ಮಗನನ್ನು ಸೋಂಬೇರಿ ಮಾಡಾಕ್ಬಿಟ್ಟಿದ್ನ. ಇದಕ್ಕಿದ್ದ ಹಾಗೆ ತಂದೆ ತೀರು ಹೋದ. ಈಗ ಅಷ್ಟೋ ಇಷ್ಟೋ ಅವರಿವ್ರ ಸಹಾಯ ತಗೊಂಡು ವ್ಯವಹಾರ ನಿರ್ವಹಿಸ್ತಾ ಇದ್ದ. ಏನೋ ನೆಮ್ಮದಿ ಇಲ್ಲ, ವ್ಯವಹಾರ ನಿರ್ವಹಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇವನು ಸುಖವಾಗಿ ಬೆಳೆದವನು, ಎಲ್ಲರೂ ಇವನಿಗೆ ಗೌರವ ಕೊಡ್ತಾ ಇದ್ರು. ಈಗ ತಂದೆ ತೀರು ಹೋಗಿದ್ದಾರೆ, ಸಿಕ್ಕದವ್ರ ಮೇಲೆಲ್ಲ ಕೂಗಾಡ್ತಾನೆ, ದೊಡ್ಡವರು ಚಿಕ್ಕವರು ಅನ್ನೋದು ನೋಡಲ್ಲ, ಬೈತಾನೆ, ಏನೇನೋ ಕೆಟ್ಟ ಕೆಟ್ಟದಾಗ ಮಾತಾಡ್ತಾನೆ, ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ತಾನೆ. ಹೀಗೆ ಮಗನಿಗೆ ಇದು ಏನು ನಡೀತಾ ಇದೆ ನನ್ನ ಜೀವನದಲ್ಲಿ, ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲ ಇದಕ್ಕೆ ಇದಕ್ಕೇನೋ ಒಂದು ಪರಿಹಾರ ಇಲ್ವಾ ಅಂತ ಯೋಚನೆ ಮಾಡೋ ಸಮಯದಲ್ಲಿ ಯಾರೋ ಹೇಳ್ತಾರೆ, ನೋಡಪ್ಪ ಅಲ್ಲೊಂದು ಬೆಟ್ಟ ಇದೆಯಲ್ಲಯ್ಯ, ಒಂದು ಹತ್ತು ಕಿಲೋಮೀಟ್ರ್ ಆದಮೇಲೆ ಒಂದು ಬೆಟ್ಟ ಸಿಗುತ್ತಲ್ಲ, ಆ ಬೆಟ್ಟದ ಮೇಲೆ ಒಬ್ಬರು ಮಹಾತ್ಮರಿದ್ದಾರೆ, ಅವ್ರನ್ನ ಹೋಗಿ ಭೇಟಿ ಮಾಡು, ಅವ್ರನ್ನ ಭೇಟಿ ಮಾಡಿದವರೆಲ್ಲ ನೆಮ್ಮದಿಯಾಗಿ ಬದುಕ್ತವ್ರೆ, ನಿನಗೂ ಏನೋ ಒಂದು ಸಲಹೆ ಕೊಡ್ತಾರೆ, ಹೋಗಿ ಅವರನ್ನು ಭೇಟಿ ಮಾಡು ಅಂತ. ಸರಿ ಆಯಿತು, ಪರಿಹಾರ ಸಿಗುತ್ತೆ, ಸಲಹೆ ಸಿಗುತ್ತೆ ಅನ್ನೋದಾದರೆ ಹೋಗೋಣ ಅಂದುಕೊಂಡು ಆ ಬೆಟ್ಟವನ್ನು ಹತ್ತಿ ಹೋದ. ಅಲ್ಲೊಂದು ದೊಡ್ಡ ಕಟ್ಟಡ ಇತ್ತು. ಆ ಕಟ್ಟಡದ ಮುಂದೆ ಒಂಚೂರು ಹೂ ಗಿಡಗಳನ್ನು ಹಾಕಿದಂತಹ ಒಂದು ಜಾಗ. ಈ ವ್ಯಕ್ತಿ ಅಂದರೆ ಈ ಹುಡುಗ ಬೆಟ್ಟವನ್ನು ಹತ್ತಿ ಹೋದ ಮಹಾತ್ಮರನ್ನು ಕಾಣಬೇಕು ಅಂತ ಅಲ್ಲೇ ಬಾಗಿಲಲ್ಲಿ ಎಂಟ್ರೆನ್ಸಲ್ಲಿ ಯಾರೋ ಕಸ ಗುಡಿಸ್ತಾ ಇದ್ರು. ಈ ಹುಡುಗ ಹೇಳ್ದ, ಏನಯ್ಯ ಯಾರು ಕಸ ಗುಡಿಸ್ತಾ ಇರೋರು? ನಾನು ಆ ಮಹಾತ್ಮರನ್ನು ಸ್ವಲ್ಪ ನೋಡಬೇಕು, ನಾನು ನಗರದಿಂದ ಬಂದಿದ್ದೀನಿ, ನಾನು ಶ್ರೀಮಂತರ ಮನೆ ಹುಡುಗ, ಆ ಮಹಾತ್ಮರನ್ನು ಸ್ವಲ್ಪ ನನಗೊಂಚೂರು ಭೇಟಿ ಮಾಡಿಸಿ ಇಂದ. ಯಾರು ಈ ಹುಡುಗ? ಸ್ವಲ್ಪ ಅಹಂಕಾರ.
ಆಗ ಕಸ ಗುಡಿಸ್ತಾ ಇರೋರು, ಹೌದಾ ಮಹಾತ್ಮರನ್ನು ನೋಡ್ಬೇಕಾ, ಏನಾಗಬೇಕಿತ್ತು, ಏನು ವಿಷಯ ಆಗಬೇಕಿತ್ತು ಅವರಿಂದ ನಿಮಗೆ? ಇವನಿಗೆ ಸಿಟ್ಟತ್ತು ಬಿಡ್ತು, ಯಾಕಂದರೆ ಇವನು ಮೊದಲೇ ಕೋಪಿಷ್ಟ. ಏಯ್ ಕಸ ಗುಡಿಸೋನಿಗೆ ಅದೆಲ್ಲ ಯಾಕೆ, ನಿನಗೆ ಬೇಡದೇ ಇರೋದೆಲ್ಲ ಬೇಡ, ಅಥವಾ ನಿನಗೆ ಬೇಕಾಗಿಲ್ಲದೆ ಇರೋದೆಲ್ಲ ನೀನು ಕೇಳಬಾರ್ದು, ನಾನು ಮಹಾತ್ಮರನ್ನು ನೋಡ್ಬೇಕಷ್ಟೇ. ಆಗ ಕಸ ಉತ್ ಆ ಕಸ ಗುಡಿಸ್ತಾ ಇರೋನಲ್ಲ, ಅವನು ಕಸ ಗುಡಿಸ್ತಾ ಇರಬೇಕಾದ್ರೆ ಮುಖಕ್ಕೆ ಅಥವಾ ಮೈಗೆಲ್ಲ ಒಂದು ಕೌಪಿನ, ಅಂದರೆ ಒಂದು ಶಾಲ್ ಥರ ಸುತ್ತಕೊಂಡಿದ್ದ. ಅವನು ಯಾರು ಅಂತಲ್ಲಿ ಸರಿ ಗೊತ್ತಾಗ್ತಿರ್ಲಿಲ್ಲ, ಬಟ್ ಯಾರೋ ಕಸ ಗುಡಿಸೋನು ಅನ್ನೋ ಥರ ಕಾಣ್ತಾ ಇದ್ದ. ಬೇಡದೇ ಇರೋ ವಿಚಾರ ಎಲ್ಲ ಕೇಳ್ಕೊಂಡು ಕೂತ್ಕೊಳ್ಬಾರ್ದು, ನನಗೆ ಮಹಾತ್ಮರ ಜೊತೆ ಮಾತಾಡೋದಿದೆ, ನಿನಗೆಲ್ಲ ಯಾಕೆ ಹೇಳಬೇಕು? ಆಗ ಆ ವ್ಯಕ್ತಿ ಹೇಳ್ದ, ಅಯ್ಯೋ ಯಾಕಪ್ಪ ಹುಡುಗ ಕೋಪ ಯಾಕೆ ಇಷ್ಟೊಂದು ಮಾಡ್ಕೊಳ್ತೀಯ, ಕೋಪ ಮಾಡೋಕೆ ಕಡಿಮೆ ಮಾಡ್ಕೊಳ್ಳಪ್ಪ, ನಿನಗೆ ಒಳ್ಳೇದು. ಆಯಿತು ಬಾ ಮಹಾತ್ಮರನ್ನು ತೋರಿಸ್ತೀನಿ ಎಂದುಕೊಂಡು ಅದೊಂದು ದೊಡ್ಡ ಕಟ್ಟಡ, ನಡ್ಕೊಂಡು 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 ಹೋಗ್ತಾ ಇದ್ರು. ಹೋಗೋ ದಾರಿಯಲ್ಲಿ ಆ ವ್ಯಕ್ತಿ ಏನು ಬಾ ತೋರಿಸ್ತೀನಿ ಅಂತ ಕಸ ಹೊಡಿತಾ ಇದ್ದ ವ್ಯಕ್ತಿ ಕರ್ಕೊಂಡು ಹೋಗ್ತಿದ್ನಲ್ಲ, ಈ ಹುಡುಗನಿಗೆ ಕೋಪ, ಕಸ ಗುಡಿಸೋನು ಏನೇನೋ ಕೇಳ್ತಾನಲ್ಲ, ಏನು ಇವನಿಗೆ ಕಾಮನ್ ಸೆನ್ಸ್ ಇಲ್ವಾ ಅಂದ್ಕೊಂಡು ಈ ಹುಡುಗ ಸರಿ ಹಂಗೆ ಕರ್ಕೊಂಡು ಹೋಗಬೇಕಾದ್ರೆ ಹೆಂಗೂ ಮಹಾತ್ಮರನ್ನು ತೋರಿಸ್ಲಿಕ್ಕೆ ಉಪ ಸಹಾಯ ಮಾಡ್ತಿದ್ದಲ್ಲ ಸಹಾಯ ಮಾಡ್ತಿದ್ದಾನಲ್ವ ಈ ಕಸ ಗುಡಿಸೋನು ಅಂದುಕೊಂಡು ಅವನು ಕೇಳಿದ್ಕೆಲ್ಲ ಹೇಳ್ತಾ ಇದ್ದ. ಅವನು ಏನಪ್ಪ, ಏನು ಹೆಸರು, ಏನು ಮಾಡ್ಕೊಂಡಿರೋದು, ಏನಾಗಬೇಕಾಗಿತ್ತು, ಹಿಂಗೆ ದಾರಿಲಿ ಹೋಗಬೇಕಾದ್ರೆ ಅನೇಕ ವಿಚಾರಗಳನ್ನು ಕೇಳಿಕೊಂಡು ಹೋದ. ಅನೇಕ ವಿಚಾರಗಳಿಗೆ ಬಹಳ ಸಮಾಧಾನದಿಂದ ಉತ್ತರ ಕೊಟ್ಟ ಆ ವ್ಯಕ್ತಿ. ಈ ಹುಡುಗನಿಗೂ ಯಾಕೋ ಒಳ್ಳೆ ಉತ್ತರಗಳು ಅಂತ ಅನ್ನಿಸ್ತಾ ಇತ್ತು. ಕಸ ಗುಡಿಸೋನಿಗೆ ಇಷ್ಟೊಂದು ಜ್ಞಾನ ಇರಬೇಕಾದ್ರೆ ಇನ್ನು ಮಹಾತ್ಮರು ಇನ್ನು ಹೆಂಗಿರಬೇಕು? ಆಯಿತು, ಇನ್ನೇನು ಒಂದು ಕೊಠಡಿಗೆ ಬಂದರು, ಕೊಠಡಿ ಹತ್ರ ಬಂದರು, ಇನ್ನೇನು ಒಳಗಡೆ ಹೋಗಿ ಅವರು ಕೂತ್ಕೊಳ್ಬೇಕು. ಅಷ್ಟೊತ್ತಲ್ಲಿ ಬಾಗಿಲ ಹತ್ರ ನಿಲ್ಲಿಸಿ, ಏನು ಬಂದ ಕೆಲಸ ಆಯಿತು, ನೀವಿನ್ನು ಹೊರಡಬಹುದು ಅಂದರು. ಯಾರು ಆ ಕಸ ಗುಡಿಸೋನು. ಅರೆ ನೀವಿನ್ನು ಮಹಾತ್ಮರನ್ನೇ ತೋರಿಸಿಲ್ಲ ನೋಡಪ್ಪ, ಇಲ್ಲಿರೋ ನಾನೊಬ್ಬನೇ, ನನಗನ್ಸಲ್ಲ ನಾನೊಬ್ಬ ಮಹಾತ್ಮ ಅಂತ ಜನ ಹಂಗೆ ಕರೀತಾರಷ್ಟೇ, ಆ ಮಹಾತ್ಮ ನಾನೇ ಅಂತಾನೆ. ಅವನಿಗೆ ತಲೆಕೆಟ್ಟು ಹೋಗುತ್ತೆ, ಅಯ್ಯೋ ಅಯ್ಯೋ ಸ್ವಾಮಿ ಕ್ಷಮಿಸಿ, ನಾನು ಯಾರೋ ಕಸ ಗುಡಿಸೋರು ಅಂದುಕೊಂಡು ನಿಮ್ಮನ್ನು ಹಾಗೆಲ್ಲ ಮಾತಾಡಿಸ್ಬಿಟ್ಟೆ, ನೀವೇ ಮಹಾತ್ಮರು ಅಂತ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತಾನೆ. ಆಗ ಆ ಮಹಾತ್ಮರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ನಿನ್ನನ್ನು ಅಲ್ಲಿಂದ ನಾನೊಂದಷ್ಟು ಪ್ರಶ್ನೆ ಕೇಳಿಕೊಂಡು ಬಂದೆ, ಅದಕ್ಕೆಲ್ಲ ಸಮಾಧಾನಕರ ಉತ್ತರವನ್ನು ನಾನು ಕೊಟ್ಟಿದ್ದೀನಿ, ಆ ರೀತಿ ನಡ್ಕೊ, ನಿನಗೆ ಒಳ್ಳೇದಾಗಲಿ. ಆದರೆ ಒಂದು ನೆನ್ಪಿಟ್ಕೋ, ಮಹಾತ್ಮರು ಬೋಲ್ಡ್ ನೇತು ಹಾಕೊಂಡು ಓಡಾಡಲ್ಲ. ನಾನು ಮಹಾತ್ಮ ಅಂತ ಬೋಲ್ಡ್ ಹಾಕೊಂಡಿರ್ತಾರ? ಇಲ್ಲ, ಅವರು ಯಾವ ವೇಷದಲ್ಲಿ ಬೇಕಾದರೂ ಇರ್ಬೋದು, ಸಂಸಾರಿ ಆಗಿರ್ಬೋದು, ಸನ್ಯಾಸಿ ಆಗಿರ್ಬೋದು, ಯಾರೋ ಅಪರಿಚಿತಂತರ ಬರ್ಬೋದು, ಇನ್ನು ಹೇಗೆಗೋ ಬರ್ತಾರೆ. ನೀನೊಂದು ಕೆಲಸ ಮಾಡು, ಏನು, ನಾನು ಮಹಾತ್ಮ ಅಂತ ಗೊತ್ತಾದ ತಕ್ಷಣ ನೀನೆಷ್ಟು ಗೌರವ ಕೊಟ್ಕೊಂಡು ಶುರು ಮಾಡ್ದಲ್ಲ, ಅಥವಾ ಗೌರವ ಕೊಡ್ಲಿಕ್ಕೆ ಶುರು ಮಾಡ್ದಲ್ಲ, ಇದೇ ಗೌರವವನ್ನು ನೀನು ಯಾರ್ಯಾರ ಜೊತೆ ವ್ಯವಹಾರ ಮಾಡ್ತೀಯಲ್ಲ ಎಲ್ರಿಗೂ ಅದೇ ಗೌರವ ಕೊಡು. ಆಗ ನೋಡು ನಿನ್ನ ಬದುಕು ಎಷ್ಟು ಚೆನ್ನಾಗಿರುತ್ತೆ. ಅವನಿಗೆ ಅದು ಅದ್ಭುತ ಅನ್ನಿಸ್ತು, ಹೌದಲ್ವಾ? ನಾನು ಯಾರೋ ದೊಡ್ಡ ವ್ಯಕ್ತಿ ಸಿಕ್ಕರು ಅಂತ ಗೌರವ ಕೊಡ್ತೀನಲ್ಲ, ಅದೇ ಗೌರವವನ್ನು ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ, ಕೆಲಸದಲ್ಲಿರೋ ಪ್ರತಿಯೊಬ್ಬರಿಗೂ, ಎಲ್ರಿಗೂ ಕೊಟ್ಟರೆ, ಯಾಕಂದ್ರೆ ಅವ್ರು ಮನುಷ್ಯರಲ್ವಾ? ಮಹಾತ್ಮ ಮಾತ್ರ ಮನುಷ್ಯನ ಇಲ್ವಲ್ಲ? ಎಷ್ಟು ಮಹಾತ್ಮರು ಹೇಳೋ ದೊಡ್ಡ ಮಾತಿದು. ನನಗೇನು ಗೌರವ ಕೊಟ್ಟಲ್ಲಪ್ಪ, ಇದೇ ಗೌರವವನ್ನು ಅಲ್ಲಿರೋ ಎಲ್ರಿಗೂ ಕೊಡು, ನಿನ್ನ ಬದುಕು ಸರಾಗವಾಗಿರುತ್ತೆ, ತಾಪತ್ರಯ ರಹಿತವಾಗಿರುತ್ತೆ. ಹೋಗು, ನಿನ್ನ ಬದುಕು ಚೆನ್ನಾಗಿರಲಿ, ಒಳ್ಳೆಯದಾಗಲಿ ಅಂತ ಕಳಿಸ್ತಾರೆ. ಅಲ್ಲಿ ಆಶೀರ್ವಾದ ತಗೊಂಡು ಆತ ಹೊರಡ್ತಾನೆ. ನೋಡಿ, ಈ ಕಥೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ಮಹಾತ್ಮರು ಅಂತ ಗೊತ್ತಾದಾಗ, ಅಯ್ಯೋ ಸ್ವಾಮಿ ನೀವು ಮಹಾತ್ಮರು ಅಂತ ಗೊತ್ತಿರಲಿಲ್ಲ, ಕ್ಷಮಿಸಿ ನಾನೇನೇನೋ ಮಾತಾಡ್ಬಿಟ್ಟೆ ಅಂದ. ಅದೇ ಕಸ ಗುಡಿಸೋನು ಅಂದುಕೊಂಡು ಏನೆಲ್ಲ ಅಹಂಕಾರ ತೋರಿಸ್ದ. ನಾವು ಜೀವನದಲ್ಲಿ ಹಂಗೆ ಮಾಡಿಬಿಡ್ತೀವಿ. ಯಾರನ್ನೂ ನೋಡೋಕೆ ಹೋಗಿರ್ತೀವಿ, ಯಾರನ್ನು ನೋಡೋಕೆ ಹೋದ್ವಲ್ಲ ಅವನಿಗೆ ಮಾತ್ರ ದೊಡ್ಡ ಗೌರವ ಕೊಡ್ತೀವಿ, ಅಲ್ಲಿರೋ ಚಿಕ್ಕ ಪುಟ್ಟವ್ರನ್ನೆಲ್ಲ ನಾವು ಕಡೆಗಣಿಸಿ ಮಾತಾಡ್ತೀವಿ. ಇದು ಒಳ್ಳೇದಲ್ಲ. ನೀವು ದೇವಸ್ಥಾನಕ್ಕೆ ಹೋದಾಗ ದೇವರನ್ನೇ ಎಷ್ಟು ಗೌರವದಿಂದ ಕಾಣ್ತೀರೋ, ಆ ದೇವಸ್ಥಾನದಲ್ಲಿರುವ ಪೂಜಾರಿ, ಆ ದೇವಸ್ಥಾನದಲ್ಲಿರುವ ಕಾಯಿ ಹೊಡೆಯೋರು, ಹಣ್ಣು ಕೊಡೋರು, ಅಥವಾ ಅಲ್ಲಿ ಕಸ ಹೊಡೆಯೋರ್ಗೂ ನೀವು ಅದೇ ಗೌರವ ಕೊಡಬೇಕು. ಆಗ ದೇವರು ಮೆಚ್ಚುತ್ತಾನೆ. ದೇವರಿಗೆ ಮಾತ್ರ ಶ್ರದ್ಧೆ ಭಕ್ತಿಯಿಂದ ತಲೆಬಾಗಿ ನಮಿಸಿ, ಅಲ್ಲಿ ಯಾರೋ ಒಬ್ಬ ಕಸ ಗುಡಿಸೋನು, ನೀವು ದೇವಸ್ಥಾನದಲ್ಲಿ ಕೂತಿದ್ದಾಗ ಒಂಚೂರು ನಿಮ್ಮ ಮೇಲೆ ಕಸ ಬಂತು ಅಂದ ಮಾತ್ರಕ್ಕೆ ಅವನನ್ನು ಬಾಯಿಗೆ ಬಂದಂಗೆ ಬೈಕೊಂಡು ಹೋದರೆ ದೇವರು ಮೆಚ್ಚುತ್ತಾನ? ಹೌದಲ್ವಾ? ಜೀವನ ನೆಮ್ಮದಿಯಾಗಿರ್ಬೇಕಂದ್ರೆ ಏನು ಮಾಡಬೇಕು? ಅಕಸ್ಮಾತ್ ಈಗ ನನ್ನ ಮೇಲೆ ನಿಮಗೆ ಪ್ರೀತಿ ಇದ್ದೆ ಇದ್ದರೆ ನಾನು ನಿಮ್ಮ ಮುಂದ್ಗಡೆ ಬಂದರೆ, ಅಯ್ಯೋ ಗುರುಗಳೇ ಸೋನು ಸಾರ್ ಅಂತ ಪ್ರೀತಿಯನ್ನು ಮಾತಾಡ್ತಿರಲ್ಲ, ಇದೇ ಪ್ರೀತಿಯನ್ನು ಎಲ್ರಿಗೂ ಕೊಡಬೇಕು ನೀವು. ಆಗ ನಿಮ್ಮ ಬದುಕು ಚಂದ. ಬೇರೆಯವ್ರು ನಿಮಗೆ ಕೊಡ್ತಾರಾ? ನಿಮಗೆ ಬೇಕಾಗಿಲ್ಲ, ನೀವೆಲ್ರಿಗೂ ಕೊಡಿ. ಎಲ್ಲರನ್ನ ಗೌರವದಿಂದ ಕಾಣೋದಿದೆಯಲ್ಲ, ಅದು ಗೌರವ ಎಲ್ಲರಿಗೂ, ಅದು ಅದು ಜನ್ಮಸಿದ್ಧ ಹಕ್ಕು. ನಾವು ಅವರಿಗೆ ಅದನ್ನು ಕೊಡಬೇಕು. ಹ್ಮ್ ಈ ವಿಚಾರ ನಮ್ಗೆ ಅರ್ಥ ಆಗಬೇಕು. ನಮ್ಮ ಬದುಕಾಗ ನೆಮ್ಮದಿಯಾಗಿರುತ್ತೆ. ಅರ್ಥ ಆಯ್ತಲ್ಲ? ಶುಭವಾಗಲಿ.